ಎಲ್ಲರಿಗೂ ನಮಸ್ಕಾರ. ನಾವು ಇವತ್ತು ಹಾಗಲಕಾಯಿ ಪಲ್ಯ ಮಾಡೋದು. ಹಾಗಲಕಾಯಿ ಗೊಜ್ಜು ಪಲ್ಯ ಯಾವುದಾದ್ರೂ ಅಂದ್ಕೋಬೋದು, ಬಟ್ ಇದಕ್ಕೆ ಒಗ್ಗರಣೆ ಹಾಕುವಂಗಿಲ್ಲ. ನೋಡಿ, ಈ ಥರ ಹಾಗಲಕಾಯಿ, ಈರುಳ್ಳಿ, ಟೊಮೊಟೊ, ಅರಿಶಿನ ಹಾಕಿ ನಿಮ್ಗೆ ತರಕಾರಿ ಯಾವ್ದಾರ ಬೇಕು ಅಂದರೆ ಹಾಕ್ಕೋಬೋದು. ಅದಕ್ಕೆ ಹಾಕಿ ಈಗ ನಾನು ಒಂದೇ ಕುಕ್ಕರಲ್ಲೇ ಇದನ್ನ ಎರಡೂ ಮಾಡ್ಕೊತ ಬೇಯಿಸ್ಕೊತಾ ಇದ್ದೀನಿ. ರೈಸ್ ಹಾಕ್ತಾಯಿದ್ದೀನಿ, ರೈಸ್ಗೆ ಇಟ್ಟಿದ್ದೀನಿ. ಅದಕ್ಕೆ ಅದ್ರ ಮೇಲೆ ಕಂಟೈನರಲ್ಲಿ ಇದನ್ನ ಇಟ್ಟಿದ್ದೀನಿ. ಇದಕ್ಕೆ ನೀರು ಹಾಕಿಲ್ಲ. ಈ ಥರ ಒಂದು ಮೂರು ನಾಲ್ಕು ವಿಜಿಲ್ ಹಾಕಿಸ್ಕೊಂಡ್ಮೇಲೆ ತೆಗೆದು ಸಣ್ಣಗೆ ಕುದ್ದಿರುತ್ತೆ, ಸಣ್ಣಗೆ ಮ್ಯಾಶ್ ಮಾಡ್ಕೊಳ್ಳಿ ಕೈಯಲ್ಲೇ ನೋಡಿ ಆ ಥರದ್ದು. ಇದನ್ನು ಒಮ್ಮೆ ಟ್ರೈ ಮಾಡಿ ನೋಡಿ. ಬೇಜಾರು ಮಾಡ್ಕೊಳೋರು, ಹಾಗಲಕಾಯಿ ತಿನ್ನೋಕ್ಕೆ ಬೇಜಾರು ಮಾಡ್ಕೊಳೋರು ಸೌತೆಕಾಯಿ ಕೇಳಿ ಕೇಳಿ ಮಾಡಿಸ್ಕೊತಾರೆ. ಆ ಥರ ಇದೆ, ತುಂಬ ಟೇಸ್ಟಾಗಿದೆ. ಹಾಗಲಕಾಯಿ ಅಂಶನೂ ಅದರಲ್ಲೇ ಇರುತ್ತೆ, ಕಹಿ ಇರಲ್ಲ. ಒಂದು ಕಪ್ಪು ಒಣ ಖಾರ ಪುಡಿ, ಆಮೇಲೆ ಎರಡು ಸಾರಿ ಒಂದು ಸ್ಪೂನು ಖಾರ ಪುಡಿ, ಎರಡು ಸ್ಪೂನು ಮಸಾಲೆ ಪುಡಿ, ಉಪ್ಪು ರುಚಿಗೆ ತಕ್ಕ ಹಾಗೆ, ಜೀರಿಗೆ ಎಲ್ಲ ಒಂದೇ ಟೈಮ್ಗೆ ಹಾಕ್ತಾಯಿದ್ದೀನಿ. ಆಮೇಲೆ ಉಪ್ಪು ಮತ್ತು ಇಂಗು, ಸಕ್ಕರೆ ಇದೆಲ್ಲ. ಇದನ್ನು ನಾನು ಶೇಂಗಾ ಮತ್ತು ಎಳ್ಳು, ಗುರೆಳ್ಳು, ಕಡಲೆಬೇಳೆ, ಕೊಬ್ಬರಿ ಹಾಕಿ ಮಿಕ್ ಹುರಿದು ಮಿಕ್ಸಿ ಮಾಡಿಟ್ಕೊಂಡಿರ್ತೀನಿ ಪೌಡ್ರನ್ನ ತರಕಾರಿ ಪಲ್ಯಗೆ ಅಂತ. ಅದನ್ನು ಹಾಕ್ತಾಯಿದ್ದೀನಿ. ಇದು ಪೌಡ್ರ್ ಇದು ಮಾಡ್ಕೊಂಡಿಲ್ಲಪ್ಪ, ನಿಮ್ಮ ಮನೇಲಿಲ್ಲ, ಆ ಥರದ್ದು ನಾವೇನೋ ಯೂಸ್ ಮಾಡಲ್ಲ ಅಂದರೆ ಕ ಪುಟಾಣಿ ಹಿಟ್ಟು ಇಲ್ಲ ಶೇಂಗಾ ಹಿಟ್ಟು ಹಾಕಿ ಚೆನ್ನಾಗಿ ಬರುತ್ತೆ ಅದನ್ನು ಕೂಡ. ಆಮೇಲೆ ಒಂದು ಕಪ್ ಎಣ್ಣೆ ಹಾಕಿ ಕೈ ಆಡಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಕೈಯಲ್ಲೇ. ಸ್ಪೂನಲ್ಲಿ ಆಗಲ್ಲ, ಯಾಕಂದರೆ ಮ್ಯಾಶ್ ಮಾಡ್ಕೊಳಕ್ಕೆ ಅದು ಗಟ್ಟಿ ಇರುತ್ತೆ ಒಂದೊಂದು ಹಾಗಲಕಾಯಿ. ನೋಡಿ, ಈ ಥರ ಆಗಬೇಕು. ತುಂಬ ಮ್ಯಾಶಾಗಿ ನೈಸಾಗಿ ಮಾಡ್ಕೊಳ್ಳಿ, ಕೈಲೇ ಮಾಡ್ಕೊಳ್ಳಿ. ಈ ಪಲ್ಯವನ್ನು ಪಲ್ಯ ಅನ್ನದ ಜೊತೆ, ಚಪಾತಿ ಜೊತೆ, ರೊಟ್ಟಿ ಜೊತೆ ಕೂಡ ಯೂಸ್ ಮಾಡ್ಕೋಬೋದು. ನೀವು ಒಮ್ಮೆ ಮರೀಲಾರ್ದೇ ಈ ಥರದ್ದು ಒಮ್ಮೆ ಟ್ರೈ ಮಾಡಿ ನೋಡಿ. ಹಾಗಲಕಾಯಿ ತಿನ್ನಬೇಕು ಅಂತಿರ್ತಾರೆ, ಇಸ ಅನಿಸಿರುತ್ತೆ ಅವರಿಗೆ, ಈ ಥರ ಒಮ್ಮೆ ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ನಮ್ಮ ವಿಡಿಯೋನ ನೀವು ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ನೀವು ಒಮ್ಮೆ ಮರಿಲಾರ್ದೆ ಟ್ರೈ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. Thank you.